ನೋಡಿ ಸ್ವಾಮಿ ನಾವಿರೋದು ಹೀಗೆ.
ಹಲೋ ಸ್ನೇಹಿತರೆ, welcome back to our Kannada YouTube channel. ನೋಡಿ ಸ್ವಾಮಿ ನಾವಿರೋದು ಹೀಗೆ. ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಸೂಸೆಕಿ ವಿಶ್ವ ಮ್ಯೂಸಿಯಂ ಅಂತ ಹೇಳಿ. ಮ್ಯೂಸಿಯಂನ ಹೊರಭಾಗವನ್ನು ತಾವೀಗ ನೋಡ್ತಾ ಇದ್ದೀರಲ್ಲ, ಇದು ಮ್ಯೂಸಿಯಂನ ಹೊರಭಾಗ. ಇಲ್ಲಿ ಗ್ರಂಥಾಲಯ ಕೂಡ ಇದೆ. ಇಲ್ಲಿ ಪಕ್ಕದಲ್ಲೇ ಪಾರ್ಕಿಂಗ್ ಪ್ಲೇಸ್ ಇದೆ ನೋಡಿ. ಇಲ್ಲಿ ಪಾರ್ಕಿಂಗ್ ಪ್ಲೇಸ್ನ ಎದುರುಗಡೆನೆ ಇರುವಂಥದ್ದು ವಿಶ್ವಂ ಮ್ಯೂಸಿಯಂ. ಒಳಗಡೆ ಹೋಗೋಣ. ವಿಶ್ವಂ ಮ್ಯೂಸಿಯಂನ ಒಳಭಾಗಕ್ಕೆ ಮೊಬೈಲ್ ಅಲೋ ಮಾಡಲ್ಲ, ನಾನು ಮೊದಲೇ ಹೇಳಿದ್ನಲ್ವ, ಮೊಬೈಲ್ ಅಲೋ ಮಾಡಲ್ಲ ಮತ್ತು ಕ್ಯಾಮ್ರಾ ಅಲೋ ಮಾಡಲ್ಲ. ಬನ್ನಿ ಒಳಗಡೆ ನಾನು ಕದ್ದು ಮುಚ್ಚಿ ಹೇಗಾದರೂ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ, ನಾವಿವಾಗ ಮ್ಯೂಸಿಯಂನ ಒಳಭಾಗದಲ್ಲಿದ್ದೀವಿ. ನೋಡ್ತಾ ಇದ್ದೀರಲ್ವ, ಇಲ್ಲಿ ಸಾಕಷ್ಟು ಕಲಾಕೃತಿಗಳನ್ನು, ವಿವಿಧ ದೇಶಗಳ ಇವು ಹ್ಯಾಂಡ್ಮೇಡ್ ಐಟಮ್ಸ್ಗಳು, ಕರಕುಶಲ ವಸ್ತುಗಳು ನೋಡಿ ಅಲ್ಲಿ ಎಲ್ಲವನ್ನು ಇಲ್ಲಿ ಜೋಡಿಸಿಟ್ಟಿದ್ದಾರೆ. ಎಷ್ಟು ಹೆಚ್ಚು ಕಡಿಮೆ ಮೂರು ಅಂತಸ್ತುಗಳಲ್ಲಿ ಈ ಕರಕುಶಲ ವಸ್ತುಗಳನ್ನು, ಮಾರ್ಬಲ್ಗಳು, ವಿವಿಧ ದೇಶಗಳಿಂದ ಮಾಡಿದಂಥ ಹ್ಯಾಂಡ್ಮೇಡ್ ಐಟಮ್ಗಳು ಇವೆಲ್ಲವನ್ನು ಗಣಪತಿ ಸಚ್ಚಿದಾನಂದ ಅವಧೂತರು ಏನಿದ್ದಾರೆ ಶ್ರೀಯುತರಿಗೆ ಅವರ ದಾನಿಗಳು ಕೊಟ್ಟಿರುವಂಥ, ಅಂದರೆ ಈ ದತ್ತಪೀಠಕ್ಕೆ ಬರುವಂಥ, ಆಶ್ರಮಕ್ಕೆ ಬರುವಂಥ ಏನಿದ್ದಾರೆ ಇವರು ಭಕ್ತಾದಿಗಳು, ಅವರು ದಾನ ಮಾಡಿರುವಂಥದ್ದು. ಕೆಲವೊಂದು ಇವರು ಅವಧೂತ ಇವರು ಏನಿದ್ದಾರೆ ಸ್ವಾಮೀಜಿ, ಇವರು ಸ್ವಾಮೀಜಿಯವರು ಹೋದಾಗ ನೋಡಿ ಇಲ್ಲಿ ಅವರಿಗೆ ಕೊಡುಗೆಯಾಗಿ ಕೊಟ್ಟಿರುವಂಥವ್ರು, ಉಡುಗೊರೆಯಾಗಿ ಕೊಟ್ಟಿರುವಂಥದ್ದು ನೋಡಿ ಇಲ್ಲಿ. ಇವೆಲ್ಲ ಗ್ರಾನೈಟ್ ಚೈನಾ ದೇಶದ ವಿವಿಧ ದೇಶಗಳಲ್ಲಿ ಆ ದೇಶಗಳಲ್ಲಿರುವಂಥ ಕಲ್ಲು ಮತ್ತು ಇದರಿಂದ ತೊಗೊಂಬಂದು ಇಟ್ಟಿದ್ದಾರೆ ನೋಡಿ. ಇದು ಚೈನಾದಲ್ಲಿ ಮಾಡಿರುವಂಥದ್ದು ಹ್ಯಾಂಡ್ಮೇಡ್ ಐಟಮ್. ಬನ್ನಿ ಮೇಲ್ಗಡೆ ಫ್ಲೋರಿಗೆ ಹೋಗೋಣ ಇವಾಗ. ನೋಡಿ ಇಲ್ಲಿ ಅಲ್ಲಲ್ಲಿ ಪೇಂಟಿಂಗ್ಸ್ಗಳನ್ನ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ಸುಮಾರು ಒಂದು 100-200 ಥರದ ಗಣಪತಿ ಇರಬೇಕು ಬಹುಶಃ ಇಲ್ಲಿ. ಒಂದೊಂದು ಮಳಿಗೆನೂ ಒಂದೊಂದು ಮಳಿಗೆ ಥರ ಮಾಡಿದ್ದಾರೆ. ಒಂದೊಂದು ಫ್ಲೋರಲ್ಲೂ ಕೂಡ ನಾವು ನೋಡಲಿಕ್ಕೂ ಊಹಿಸ್ಕೊಳ್ಳಿಕ್ಕೂ ಸಾಕಾಗದೇ ಇರುವಷ್ಟು ಇವಾಗ ಹ್ಯಾಂಡ್ಮೇಡ್ ಐಟಮ್ಸ್ಗಳನ್ನ ಇಲ್ಲಿ ಇಟ್ಟಿದ್ದಾರೆ. ವಿವಿಧ ವಿವಿಧ ಗಣಪತಿಗಳು ಅಂದರೆ ಸಾವಿರಾರು ರೀತಿಯ ಗಣಪತಿಗಳನ್ನು ಮಾಡಿದ್ದಾರೆ. ಹಾಗೆ ಈಗ ನೋಡಿ ಇಲ್ಲಿ ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ಬೇರೆ ಬೇರೆ ಐಟಮ್ಗಳು ಯಾವಾಗಲೂ ಎಲ್ಲವನ್ನ ಕೂಡ ಗ್ಲಾಸ್ ಒಳಗಡೆ ಇಟ್ಟಿದ್ದಾರೆ, ಯಾರೂ ಮುಟ್ಲಿಕ್ಕಾಗಲ್ಲ, ನಾವು ಹೊರಗಡೆಯಿಂದ ನೋಡಬೇಕಷ್ಟೆ. ನಾನು ಇವಾಗ ವಿಡಿಯೋ ಮಾಡ್ತಾ ಇರೋದು ಕೂಡ ಕದ್ದು ಮುಚ್ಚಿ ಮಾಡ್ತಾ ಇದ್ದೀನಿ.
ನೋಡಿ ಇಲ್ಲಿ ನನ್ನ ವೈಫು ವಿಡಿಯೋ ಮಾಡ್ತಿದ್ದಾಳೆ, ನಾನು ತೋರಿಸ್ತಾ ಇದ್ದೀನಲ್ಲ, ಅದು ಮುಟ್ಟಿ ನೋಡಿದೆ, ಅದು ವುಡನ್ ಇದೆ, ಅದೊಂದಷ್ಟೇ ಹೊರಗಡೆ ಇಟ್ಟಿರೋದು, ಇನ್ನೆಲ್ಲ ಒಳಗಡೆ ಇಟ್ಟಿದ್ದಾರೆ ಹ್ಯಾಂಡ್ಮೇಡ್ ಐಟಮ್ಗಳು. ನೋಡಿ ಇಲ್ಲಿ ಯಾವ್ಯಾವ ದೇಶದ್ದು ಕರಕುಶಲ ವಸ್ತುಗಳು ತುಂಬ, ನಾವು ರೇರ್ ಅಂದರೆ ರೇರ್, ಎಲ್ಲ ವಸ್ತುಗಳನ್ನು ಬೇರೆ ಬೇರೆ ಹಲವು ದೇಶಗಳ ವಸ್ತುಗಳನ್ನು ಒಂದೇ ಸೂರಿನಡಿ ನೋಡಲಿಕ್ಕೆ ಸಿಗುವಂಥದ್ದು. ನೋಡಿ ಇಲ್ಲಿ ಆ ದಂತದಿಂದ ಕೊರೆದು ಮಾಡಿರುವಂಥದ್ದು, ಆನೆ ದಂತದಲ್ಲಿ ಕೊರೆದು ಮಾಡಿರುವಂಥದ್ದು ತಾವೀಗ ನೋಡಿದ್ದು. ಮತ್ತು ಇಲ್ಲಿ ಕ್ರಿಸ್ಟಲ್ ಕಲ್ಲುಗಳು, ಕ್ರಿಸ್ಟಲ್ಗಳು, ಗಾಜಿನ ಕಲಾಕೃತಿಗಳು. ನೋಡಿ ಅಲ್ಲಿ ವಿವಿಧ ದೇಶಗಳ ಸಂಸ್ಕೃತಿಯನ್ನು ಸಾರುವಂಥ ಪ್ರಾಚೀನ ಕಾಲದ ವಸ್ತುಗಳು, ಶಂಖಗಳು, ಇದರಲ್ಲಿ ಬೀಚಲ್ಲಿ ಸಿಗುವಂಥ ಐಟಮ್ಗಳೆಲ್ಲನೂ ಮಾರ್ಪಡಿಸಿ ಇಲ್ಲಿ ಇಟ್ಟಿದ್ದಾರೆ. ಅಲ್ಲಿ ವಿವಿಧ ದೇಶಗಳ ಕಲ್ಲುಗಳು, ಸ್ಟೋನ್ಗಳು, ವಿವಿಧ ಮಾದರಿಯ ಕಲ್ಲುಗಳನ್ನು ಇಟ್ಟಿದ್ದಾರೆ. ನೋಡಿ ಭಾಳ ಸುಂದರವಾಗಿದೆ. ನನಗಂತೂ ಟೈಮು 1ರಿಂದ 2 ಅವರ್ ಕಳೆಯೋದೇ ಗೊತ್ತಾಗಲ್ಲ ಇಲ್ಲಿಗೆ ಬಂದರೆ. ನೋಡಿ ಇಲ್ಲಿ ಶಂಖಗಳು, ವಿವಿಧ ಕಲಾಕೃತಿ, ವಿವಿಧ ಆಕಾರದ ಶಂಖಗಳು, ಕಲ್ಲುಗಳು ಅಲ್ಲಲ್ಲೇ ಪ್ರತಿಯೊಂದು ಫ್ಲೋರಲ್ಲೂ ಕೂತಿದ್ದಾರೆ. ನಾನು ನಿಮಗೆ ತೋರ್ಸೋಕ್ಕಾಗಲ್ಲ ಅವ್ರನ್ನ, ಅಲ್ಲೇ ವೆಯ್ಟ್ ಮಾಡ್ತಾ ಇರ್ತಾರೆ. ಯಾವುದನ್ನು ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಕದ್ದು ಮುಚ್ಚಿ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ನನ್ನ ಮಗನಿಗೆ ಕುದುರೆ ಇಷ್ಟ ಆಗಿದೆ, ಕುದುರೆ ತೋರಿಸ್ತಿದ್ದಾನೆ. ಅಪ್ಪ ಕುದುರೆ ಕೊಡಿಸು ನನಗೆ, ಕುದುರೆ ಕೊಡಿಸು ಅಂತ ಕೇಳ್ತಿದ್ದಾನೆ. ಬಟ್ ನಾನಿಲ್ಲಿ ಆಡಿಯೋನ ಮ್ಯೂಟ್ ಮಾಡಿ ಮತ್ತೆ ಮಾತಾಡ್ತಾ ಇದ್ದೀನಿ, ಯಾಕೆ ಅಂದರೆ ಅಲ್ಲಿ ಮಾತಾಡೋಕ್ಕಿಲ್ಲಿ ವೀಡಿಯೋ ಮಾಡೋಕ್ಕೆ ಕೂಡ ಕದ್ದು ಮುಚ್ಚಿ ಕದ್ದು ಮುಚ್ಚಿ ವೀಡಿಯೋ ಮಾಡೋ ಪರಿಸ್ಥಿತಿ ಇದೆ. ನೋಡಿ ಇಲ್ಲಿ ವಿವಿಧ ಕಲಾಕೃತಿಗಳನ್ನ, ಇದು ಶ್ರೀಕೃಷ್ಣ ರಥ ಓಡಿಸ್ತಾ ಇದ್ದಾನಲ್ಲ ಆ ಕಲಾಕೃತಿ, ಎಲ್ಲ ಹ್ಯಾಂಡ್ಮೇಡ್ ಐಟಮ್ಸ್, ಎಲ್ಲ ಕಲಾಕೃತಿಗಳು, ಬಹುತೇಕ ಇರುವಂಥ ಎಲ್ಲ ಕಲಾಕೃತಿಗಳು ಸಹ ಹ್ಯಾಂಡ್ಮೇಡ್ ಐಟಮ್ಸ್. ನಮ್ಮ ಪ್ರಾಚೀನ ವಸ್ತುಗಳು, ಪ್ರಾಚೀನ ಪರಂಪರೆಯನ್ನು ಸಾರುವಂಥದ್ದು, ವಿವಿಧ ದೇಶಗಳ ಪ್ರಾಚೀನ ಪರಂಪರೆಯನ್ನು ಸಾರುವಂಥ ಐಟಮ್ಗಳನ್ನ ರೆಡಿ ಮಾಡಿ ಇಟ್ಟಿದ್ದಾರೆ. ನಮ್ಮ ದೇವಿಯರು, ದೇವತೆಗಳು, ಅವರ ವಿಗ್ರಹಗಳು. ಮತ್ತು ನೋಡಿ ಇಲ್ಲಿ ಗಣಪತಿ, ಸರಸ್ವತಿ, ರಾಮ ಲಕ್ಷ್ಮಣ, ನಮ್ಮ ಪೌರಾಣಿಕತೆಯನ್ನು ಸಾರುವಂಥದ್ದು, ಶಿವ, ಲಿಂಗ, ಈ ಥರದ್ದು ಎಲ್ಲ ಕಲ್ಲುಗಳು, ಲೋಹಗಳು ಇತ್ಯಾದಿಗಳನ್ನ. ಹಾಗೆ ಇನ್ನೊಂದು ಅದ್ಭುತ ಹೇಳಬೇಕು ಅಂದರೆ ಅವಧೂತ ಸ್ವಾಮೀಜಿಗಳು ಆರಂಭದಲ್ಲಿ ಪೋಸ್ಟ್ ಆಫೀಸಲ್ಲಿ ವರ್ಕ್ ಮಾಡ್ತಿದ್ರಂತೆ, ನನಗದು ಸರಿಯಾಗಿ ಮಾಹಿತಿ ಇಲ್ಲ. ಅವರು ಕಲೆಕ್ಷನ್ಸ್ ಎಷ್ಟಿಟ್ಟಿದ್ದಾರೆ ಅಂದರೆ ನಮ್ಮ ದೇಶದ ನಾಣ್ಯಗಳಿಂದ ಹಿಡಿದು ಅಂಚೆ ಚೀಟಿಗಳು, ಅಂದರೆ ನಮ್ಮದು ರಿಪಬ್ಲಿಕ್ ಆಫ್ ಇಂಡಿಯಾದ್ದು 1950ರಿಂದ ನೋಡ್ತಾ ಇದ್ದೀರಲ್ಲ 2008ರ ತನಕ. ನೋಡಿ ಇದು ಹೊರಗಡೆ ವ್ಯೂ, ಅಂದರೆ ನಾವು ಈ ಇದ್ರ ಮೇಲೆ ನಿಂತ್ಕೊಂಡ್ರೆ ಹೊರಗಡೆ ವ್ಯೂ ಕಾಣುತ್ತೆ. ಬನ್ನಿ ಮತ್ತೆ ಒಳಗೆ ತೋರಿಸ್ತೀನಿ, ಸಖತ್ತಾಗಿ ಕಾಣುತ್ತೆ ಅದು. ನೋಡಿ ಇಲ್ಲಿ ಅಂಚೆ ಚೀಟಿಗಳ ಸಂಗ್ರಹ, ಸಖತ್ತು ಅಂಚೆ ಚೀಟಿಗಳ ಸಂಗ್ರಹ ಮಾಡಿದ್ದಾರೆ. ಮತ್ತು ನಾಣ್ಯಗಳು, ಕಾಯಿನ್ಗಳು ಮತ್ತು ನೋಟುಗಳು, ನಮ್ಮ ಅನಾದಿ ಕಾಲದಿಂದ ಯಾವ್ಯಾವ ನೋಟುಗಳಿದ್ವು ಎಲ್ಲವನ್ನ ಸಂಗ್ರಹಿಸಿಟ್ಟಿದ್ದಾರೆ, ದಾನಿಗಳು ಕೊಟ್ಟಿರುವಂಥದ್ದು. ನನಗೆ ಭಾಳ ಆಶ್ಚರ್ಯ ಆಯಿತು. ಎಲ್ಲ ದೇಶ, ನಮ್ಮ ದೇಶದ್ದು ಅಂತಲ್ಲ, ಬಹುತೇಕ ದೇಶಗಳ ಅಂಚೆ ಚೀಟಿಗಳು, ಮಹಾನ್ ವ್ಯಕ್ತಿಗಳು, ಇಂಪಾರ್ಟೆಂಟ್ ಪರ್ಸನ್ಸ್ ಯಾರಿದ್ದಾರೆ ಅವ್ರ ಭಾವಚಿತ್ರಗಳು, ಅವ್ರಿಗೆ ಸಂಬಂಧಪಟ್ಟಂಥದ್ದು. ನೋಡಿ ಇಲ್ಲಿ ನೋಟುಗಳು ನಾವು ನೋಡೋಕ್ಕೆ ಸಾಧ್ಯನೇ ಇಲ್ಲ, ಆ ಥರದ ನೋಟುಗಳೆಲ್ಲನೂ ಇಲ್ಲಿ ಪ್ರಿಸರ್ವ್ ಮಾಡಿಟ್ಟಿದ್ದಾರೆ, ನೋಡಲಿಕ್ಕೆ ಅವಕಾಶ ಇದೆ.
ನೋಡಿ ಎಷ್ಟೊಂದು ಕಲೆಕ್ಷನ್ ಇದೆ ಅಂದರೆ ನೋಡ ಹಬ್ಬ, ಒಂದೊಂದು ಫ್ಲೋರ್ ನೋಡಲಿಕ್ಕೂ ಒಂದೊಂದು ಅವರು ಎರಡೆರಡು ಅವರ್ ಬೇಕಾಗುತ್ತೆ. ಅಷ್ಟೊಂದು ಕಲಾಕೃತಿಗಳನ್ನು, ಪೇಂಟಿಂಗ್ಸ್ಗಳನ್ನು ತುಂಬಿಸಿಟ್ಟಿದ್ದಾರೆ. ನೋಡಿ ಇಲ್ಲಿ ಮೇಲ್ಗಡೆ ಇವೆಲ್ಲ ಹ್ಯಾಂಡ್ಮೇಡ್ ಕಲಾಕೃತಿಗಳು. ಫ್ರೇಮ್ ವರ್ಕ್ ಇದೆಯಲ್ಲ, ಇದೆಲ್ಲ ಹ್ಯಾಂಡ್ಮೇಡು. ನೋಡಿ ಇಲ್ಲಿ ವಾದ್ಯಗಳು, ನಮ್ಮ ಪ್ರಾಚೀನ ವಾದ್ಯಗಳು, ಎಲ್ಲ ಹ್ಯಾಂಡ್ಮೇಡ್ ವಾದ್ಯಗಳನ್ನ ತೋರಿಸ್ತೀನಿ ಬನ್ನಿ ಮುಂದೆ. ವಾದ್ಯಗಳಿರ್ಬೋದು, ಮೇಕಪ್ ಐಟಮ್ಸ್ಗಳಿರ್ಬೋದು, ಇತ್ಯಾದಿಗಳು. ನೋಡಿ ನನ್ನ ವೈಫು ಕದ್ದು ಮುಚ್ಚಿ ವಿಡಿಯೋ ಮಾಡ್ತಿದ್ದಾಳೆ. ಅಲ್ಲಿ ನೋಡಿ, ಇಲ್ಲಿ ತಂಬೂರಿಯಿಂದ ಹಿಡಿದು ತಾಳ, ತಂಬೂರಿ, ವೀಣೆ ಇವುಗಳನ್ನೆಲ್ಲವನ್ನ ಒಂದು ಕಡೆ ಇಟ್ಟಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಪಿಯಾನೋ ಇದೆ ಇಲ್ಲಿ. ಅಲ್ಲಲ್ಲೇ ನಾನು ನಿಮಗೆ ಎಲ್ಲವನ್ನೂ ತೋರ್ಸೋಕ್ಕಾಗ್ತಿಲ್ಲ, ಯಾಕೆಂದರೆ ಸೆಕ್ಯೂರಿಟಿ ಇದ್ದಾರೆ. ಪ್ರತಿಯೊಂದು ಫ್ಲೋರಲ್ಲಿ 3 ರಿಂದ 4 ಜನ ಸೆಕ್ಯೂರಿಟಿ ಇದ್ದಾರೆ. ಕದ್ದು ಮುಚ್ಚಿ ವೀಡಿಯೋ ಮಾಡ್ತಾ ಇರೋದ್ರಿಂದ ನಿಮಗೆಲ್ಲವನ್ನು ಒಂದು ಕಡೆಯಿಂದ ತೋರಿಸ್ಲಿಕ್ಕಾಗಲ್ಲ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಅದ್ಭುತ, ಒಂದು ಅದ್ಭುತ ಜಾಗ. 20 ರುಪೀಸ್ ಅಷ್ಟೇ ಎಂಟ್ರೆನ್ಸ್ ಚಾರ್ಜ್ ಇರುತ್ತೆ. ಅದು ಟೋಟಲ್ ಒಟ್ಟಿಗೆ ನಾವು ಟಿಕೆಟ್ ತೊಗೊಂಡಿದ್ರೆ ಅದೂ ಇರಲ್ಲ. ನೋಡಿ ಇಲ್ಲಿ ವೀಣೆಗಳು. ಇದು ಲಾಸ್ಟ್ ಫ್ಲೋರು, ಕೊನೆ ಫ್ಲೋರ್ ಆಗಿರೋದ್ರಿಂದ ನೋಡಿ ಫೈನಲ್ ಲಾಸ್ಟ್ ಫ್ಲೋರ್ ಮೇಲಕ್ಕೆ ಬಂದರೆ ಮತ್ತದೇ ಕಲಾಕೃತಿಗಳಿದ್ದಾವೆ ಸಾಕಷ್ಟು. ನನಗಂತೂ ನೋಡಲಿಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಕಲಾಕೃತಿಗಳಿದ್ದಾವೆ. ಬನ್ನಿ ಹೊರಗೆ ಹೋಗೋಣ, ಈಗ ಮುಗಿಸಿದ್ದೀವಿ. ಸಾಕಷ್ಟು ಸಮಯ ಅಭಾವ ಇರೋದ್ರಿಂದ ಹೋಗ್ಬಿಡೋಣ ಹೊರಗಡೆ. ನೋಡಿದ್ರಲ್ಲ ಇಷ್ಟೊತ್ತವರೆಗೂ ಸೊಸೆಕಿ ಮ್ಯೂಸಿಯಂನ ಹೊರಭಾಗ ಮತ್ತೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ಮುಂದೆ ನಾವೀಗ ಅಲ್ಲಿ ಪಕ್ಕದಲ್ಲಿ ಇದು ನಡೀತಾ ಇದೆ, ವಾರ್ಷಿಕ ಮಹೋತ್ಸವ ನಡೀತಾ ಇದೆ, ವೆಂಕಟೇಶ್ವರ ಕ್ಷೇತ್ರದ ಬ್ರಹ್ಮೋತ್ಸವ ನಡೀತಾ ಇದೆ. ಹಾಗಾಗಿ ದತ್ತ ವೆಂಕಟೇಶ್ವರ ಕ್ಷೇತ್ರದ 25ನೇ ವಾರ್ಷಿಕ ಮಹೋತ್ಸವ. ಆ ಮಹೋತ್ಸವನ ನೋಡಿಕೊಂಡು ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಿ ವೆಂಕಟೇಶ್ವರನ ದರ್ಶನ ಮಾಡ್ಕೊಬಿಡೋಣ. ಡೋರ್ ಕ್ಲೋಸ್ ಆಗಿಬಿಡುತ್ತೆ. ನೋಡಿ ಇಲ್ಲಿ ಒಳ್ಳೆ ಸ್ಟೇಜ್ ಹಾಕಿದ್ದಾರೆ. ಇಲ್ಲಿ ಪ್ರವಚನ ಮುಗ್ದಿದೆ, ಇವಾಗ ಜನಗಳೆಲ್ಲ ಎದ್ದು ಹೋಗಿದ್ದಾರೆ. ಅವಾಗಲೇ ನಾವು ಸ್ಟಾರ್ಟಿಂಗ್ ಬಂದಾಗ ಲಾಸ್ಟ್ ವಿಡಿಯೋನಲ್ಲಿ ನೀವು ಕೇಳಿಸ್ಕೊಂಡಿರ್ಬೋದು, ಬ್ಯಾಕ್ಗ್ರೌಂಡಲ್ಲಿ ಪ್ರವಚನ ಜೋರಾಗಿ ನಡೀತಾ ಇತ್ತು. ಇವಾಗ ಎದ್ದೋಗಿದ್ದಾರೆ. ಬನ್ನಿ ನಾವು ಇಲ್ಲಿ ದೇವಸ್ಥಾನ ಇರೋದು ಪಕ್ಕದ ದೇವಸ್ಥಾನಕ್ಕೆ ಹೋಗೋಣ. ನೋಡಿ ಇಲ್ಲಿ ಆಂಜನೇಯನ ಒಂದು ಇದನ್ನು ಬಹಳ ಚೆನ್ನಾಗಿ ಮಾಡಿಟ್ಟಿದ್ದಾರೆ. ಇದು ಇಲ್ಲಿ ಮುಂದೆ ಕಾರ್ಯಸಿದ್ಧಿ ಗಣಪತಿಯ ದೇವಸ್ಥಾನದ ಮುಂಭಾಗದಲ್ಲಿ ಸ್ಟೇಜ್ ಹಾಕಿರೋದು. ಕಾರ್ಯಸಿದ್ಧಿ ವಿನಾಯಕನ ದೇವಸ್ಥಾನ ನಾನು ಇನ್ನೊಂದು ವಿಡಿಯೋ ಇನ್ನೊಂದು ಪಾರ್ಟಲ್ಲಿ ತೋರಿಸ್ತೀನಿ. ವಿಡಿಯೋಲ್ಲಿ ತುಂಬ ಲೆಂತ್ ಆಗುತ್ತೆ. ನೋಡಿ ಇಲ್ಲಿ ಬ್ರಹ್ಮರಥೋತ್ಸವದ ಕಳಶಗಳಿಗೋಸ್ಕರ ಬಿಂದಿಗೆಗಳನ್ನ ರೆಡಿ ಮಾಡ್ಕೊಂಡಿದ್ದಾರೆ. ನಾವು ಟೆಂಪಲ್ ಒಳಗೆ ಹೋಗೋಣ, ಟೆಂಪಲ್ ಕ್ಲೋಸ್ ಆಗಿಬಿಡುತ್ತೆ ಮೇ ಬಿ. ಬನ್ನಿ ಟೆಂಪಲ್ ಒಳಗೆ ಹೋಗೋಣ ಫಸ್ಟ್. ನೋಡಿ ಇದು ದತ್ತ ವೆಂಕಟೇಶ್ವರನ ದೇವಸ್ಥಾನದ ಮುಂಭಾಗ.
ಇಲ್ಲಿ ಮುಂದೆ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ. ಈಗ ಬ್ರಹ್ಮೋತ್ಸವ ನಡೆಯೋದ್ರಿಂದ, ವಾರ್ಷಿಕ ಬ್ರಹ್ಮೋತ್ಸವ ನಡೀತಾ ಇರೋದ್ರಿಂದ. ನಾನು ವಿಡಿಯೋ ಅಪ್ಲೋಡ್ ಮಾಡೋ ಹೊತ್ತಿಗೆ ಮೇ ಬಿ ಇದು ಕ್ಲೋಸ್ ಆಗಿರುತ್ತೆ, ತುಂಬ ದಿನ, ಒಂದು ವೀಕು ಆಗ್ಬೋದು. ನೋಡಿ ಇಲ್ಲಿ ತಯಾರಿ, ರಥೋತ್ಸವದ ಇದು ಸಾರಿ ಬ್ರಹ್ಮೋತ್ಸವದ ತಯಾರಿ. ತಾಮ್ರದ ಬಿಂದಿಗೆಗಳಿಗೆ ದಾರಗಳೆಲ್ಲನೂ ಸುತ್ತಿ ಹೋಮ ಹವನ ಕಾರ್ಯಗಳಿಗೆಲ್ಲ ಸಜ್ಜುಗೊಳಿಸ್ಕೊತಾ ಇದ್ದಾರೆ. ಸೀರೆಗಳನ್ನು ರೆಡಿ ಮಾಡ್ಕೊಂಡಿದ್ದಾರೆ ಅದಕ್ಕೆಲ್ಲ ಉಡಿಸ್ಲಿಕ್ಕೆ ಅಂತ ಹೇಳಿ ದೇವರ ವಿಗ್ರಹಗಳಿಗೆ. ಬನ್ನಿ ನಾವು ಇವಾಗ ದೇವಾಲಯದ ಒಳಗಡೆಗೆ ಹೋಗೋಣ. ಒಳಗಡೆ ಹೋಗಿ ವೆಂಕಟೇಶ್ವರನ ದರ್ಶನ ಮಾಡೋಣ. ನೋಡಿ ಇವಾಗ ನಾವು ದೇವಾಲಯದ ಒಳಗಿದ್ದೀವಿ. ದೇವಾಲಯದ ರೂಫ್ನ ನೋಡ್ತಾ ಇದ್ದರೆ ಕಲಾಕೃತಿಗಳಿಂದ ತುಂಬಿಟ್ಟಿದ್ದಾರೆ. ನೋಡಿ ಇಲ್ಲಿ ವೆಂಕಟೇಶ್ವರನ ದರ್ಶನ ಆಯಿತು. ಬಂದ ತಕ್ಷಣ ಅಲ್ಲಿ ಮುಖ್ಯ ದ್ವಾರವನ್ನು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ನಾನು ಹೇಳೋ ಹೊತ್ತಿಗೆ ವೆಂಕಟೇಶ್ವರನ ದರ್ಶನ ಮಾಡ್ಲಿಕ್ಕೆ ಬಂದ್ವಿ, ಅಂತೂ ಕ್ಲೋಸ್ ಮಾಡಿದ್ದಾರೆ. ನೋಡಿ ಎಷ್ಟು ಕಲಾತ್ಮಕತೆಯಿಂದ ಕೂಡಿದೆ ಅಂತಂದರೆ ಅದ್ಭುತವಾಗಿದೆ. ನೋಡಿ ಕಳಶಗಳು ಫೈನಲಿ ರೆಡಿ ಮಾಡಿ ಇಟ್ಟಿದ್ದಾರೆ. ಹೊರಭಾಗದಲ್ಲಿದ್ದೀವಿ ನಾವೀಗ. ಮತ್ತೆ ಈ ಕಡೆಯಿಂದ ಹೋಗಿ ಅಲ್ಲಿ ಪ್ರಸಾದ ವಿತರಣೆ ಇದೆ ಅಂತ ಹೇಳಿದ್ದಾರೆ. ಪ್ರಸಾದನ ತಗೊಂಡು ತಿನ್ಕೊಂಡು, ಇದು ಯಾಗಶಾಲೆ, ಅಂದರೆ ವಜ್ರೋತ್ಸವ ಯಾಗಶಾಲೆ ಅಂತ ಹೇಳಿ ಯಜ್ಞ ಯಾಗಾದಿಗಳನ್ನ ಮಾಡಲಿಕ್ಕೆ ಅವಕಾಶ ಮಾಡಿದ್ದಾರೆ. ನೋಡಿ ಇದು ದೇವಾಲಯದ ಮುಂಭಾಗ, ವೆಂಕಟೇಶ್ವರ ದೇವಾಲಯದ ಮುಂಭಾಗ. ಇದು ಗೋಪುರ. ನಮಗೆ ಇದು ರಸ್ತೆ ಬದಿನಲ್ಲೇ ನಾವು ಪಾಸಾಗುವಾಗ ತುಂಬ ಅದ್ಧೂರಿಯಾಗಿ ಕಾಣುತ್ತೆ. ತುಂಬ ಒಂದೇ ಸೂರಿನಡಿ ನಾಲ್ಕೈದು ಇವುಗಳನ್ನು ಮಾಡಿಕೊಂಡು ಮುಗಿಸ್ಕೊಂಡು ಹೋಗ್ಬೋದು, ಪ್ರವಾಸನ ಮುಗಿಸ್ಕೊಂಡು ಹೋಗ್ಬೋದು. ನೋಡಿ ಇಲ್ಲಿ ಪೂಜಾ ಮತ್ತು ಪ್ರಸಾದ ಕೌಂಟರ್ ಇದೆ, ಮತ್ತು ತುಲಾಭಾರ ಮಾಡಿಸ್ಲಿಕ್ಕೆ ಇಲ್ಲೇ ವ್ಯವಸ್ಥೆ ಮಾಡಿದ್ದಾರೆ. ವಿಡಿಯೋ ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ, ಹಂಗಾಗಿ ಹತ್ರಕ್ಕೆ ಹೋಗಿಲ್ಲ ನಾನು. ಇನ್ನು ಮತ್ತೆ ವಿಡಿಯೋ ಮಾಡೋಕ್ಕೆ ರೆಸಿಸ್ಟ್ ಮಾಡ್ತಾರೆ ಸ್ವಲ್ಪ. ಬನ್ನಿ ನಾವು ಪ್ರಸಾದ ತಿನ್ಕೊಂಡು ಸ್ವಲ್ಪ ಪ್ರಸಾದ ಇಸ್ಕೊಳ್ಳೋಣ. ನನ್ನ ಮಗನಿಗೋಸ್ಕರನೂ 2 ಪ್ರಸಾದ ತೊಗೊಂಡಿದ್ದೀನಿ. ನನ್ನ ವೈಫ್ ವಿಡಿಯೋ ಮಾಡ್ತಿದ್ದಾರೆ. ಎಲ್ಲಾದರೂ ಕೂತ್ಕೊಂಡು ತಿನ್ನೋಣ ಆ ಕಡೆ. ಇಲ್ಲಿ ಸರಿಯಾಗಿದೆ ಪ್ಲೇಸ್, ಇಲ್ಲಿ ಕೂತ್ಕೊಳ್ಳೋಣ. ನನ್ನ ಮಗನ ಕೂರಿಸ್ಕೋತೀನಿ, ನನ್ನ ಮಗನಿಗೆ ತಿನ್ನಿಸ್ಬೇಕಲ್ಲ.
ಫೈನಲಿ ತಿಂದು ಮುಗಿದಿದೆ. ಇಲ್ಲಿಗೆ ಇಲ್ಲಿನ ದರ್ಶನನ ಮುಗಿಸ್ಕೊಂಡು ಮುಂದೆ ಹೋಗೋಣ. ನೋಡಿ, ಇಲ್ಲಿ ಪ್ರತಿ ತಿಂಗಳು ಯಾವಾಗ ಯಾವಾಗ ಸ್ವಾತಿ ನಕ್ಷತ್ರದಂದು ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣೋತ್ಸವ ಮಾಡ್ತಾರೆ, ಅದರ ಮಾಹಿತಿಯನ್ನು ಇಲ್ಲಿ ಅಳವಡಿಸಿದ್ದಾರೆ. ಸ್ನೇಹಿತರೆ, ಇವತ್ತಿಗೆ ನಮ್ಮ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀವಿ. ನಾಳೆ ಮತ್ತೆ ನಾನು ನಿಮಗೆ ಕಾರ್ಯಸಿದ್ಧಿ ಹನುಮನ ದೇವಾಲಯವನ್ನು ಎಕ್ಸ್ಪ್ಲೋರ್ ಮಾಡ್ತೀನಿ. ಅಲ್ಲಿವರೆಗೂ ಶುಭವಾಗಲಿ, ಬಾಯ್. ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ.